Kesaria Textile Manufacturers ನಿಂದ ಆಲ್ವೇಸ್ ಡಿಮ್ಯಾಂಡೆಡ್ ಕಲೆಕ್ಷನ್ ಸಿಲ್ಕ್ ವೆರೈಟೀಸ್ನಿಂದ ಯೂನಿಕ್ ಡಿಸೈನ್ಸ್ ಆಫ್ ಕಾಪರ್ ಬುಟ್ಟ, ಸಿಲ್ವರ್ ಬುಟ್ಟ, ಗೋಲ್ಡನ್ ಬುಟ್ಟ, ಮೆಟ್ರೋ ಸಿಟಿವರೆಗೂ ಡಿಮ್ಯಾಂಡೆಡ್ ಮಾಡೋ ಮಹಿಳೆಯರಿಗೋಸ್ಕರ ತಂದಿದ್ದೀನಿ. ಸೊ ಒಂದೊಂದು ಪ್ಯಾಟರ್ನ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಪ್ಯಾಟರ್ನ್ ನಿಮಗೆ ಗ್ರೀನ್ ಕಲರ್, ನಮ್ಮ karnataka ಫೇವ್ರೆಟ್ ಡಿಮ್ಯಾಂಡೆಡ್ ಕಲರ್. ಈ ಥರ ಖುಷಿ ಪಟ್ಟು ಅಂತ ತುಂಬ ಮ್ಯಾಟ್ ಲುಕ್ಕಲ್ಲಿ ಕಾಪರ್ ಬಾರ್ಡರ್ ಕೊಟ್ಟಿದ್ದಾರೆ. ಈ ಥರ ವೆರೈಟೀಸಲ್ಲಿ ನಿಮಗೆ ಈ ಥರ ಬಾರ್ಡರಲ್ಲಿ ನಿಮಗೆ ಮೌಂಟೇನ್ ಕಟ್ ಪ್ಯಾಟರ್ನಲ್ಲಿ light green colour combination. So code ಹೇಳಿದ್ದೀನಿ. ಈ ಥರ ನಿಮಗೆ ಸಾರಿ ಬಂದಿದೆ, ಫೋಲ್ಡಿಂಗ್ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಬ್ರಾಕೆಟ್ ಬ್ಲೌಸ್ ಈ ಥರ ನಿಮಗೆ ಪ್ಯಾರೆಟ್ ಗ್ರೀನ್ ಕಲರಲ್ಲಿ ಬಂದಿದೆ. ಈ ಬಂದು ಸಾರಿ, ಇದು ಬಂದ್ಬಿಟ್ಟು ಬ್ಲೌಸ್ ಬ್ರಾಕೆಟ್ ಪ್ಯಾಟರ್ನಲ್ಲಿ ಬಂದ್ಬಿಡುತ್ತೆ. So sari colour combination matte with shining ಅಲ್ಲಿ ಕೊಟ್ಟಿದ್ದಾರೆ. ಬಿರ್ಲಾ ಕಾಟನ್ ಅಂತ ಡಾರ್ಕ್ ಪೀಚ್ ಕಲರ್, ಸಿಲ್ವರ್ ಬುಟ್ಟ, piping dark orange colour, dotted ಬುಟ್ಟದಲ್ಲಿ body part ಅಲ್ಲಿ ವರ್ಕ್ ಮಾಡಿದ್ದಾರೆ. ಅಂಡ್ ಚಮ್ಕಿ ವರ್ಕ್ ವಿತ್ ಚಾಕ್ಲೇಟ್ ಶೈನಿಂಗ್ ಅಲ್ಲಿ ನಿಮಗೆ ಸಿಲ್ವರ್ ಬುಟ್ಟದಲ್ಲಿ ಕಾಫಿ ಬ್ರೌನಿಶ್ ಶೇಡ್ ಕೊಟ್ಟಿದ್ದಾರೆ. ಈ ಸಾರಿ ಹಿಂಗಿರುತ್ತೆ. ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. Birla cotton 9563 is the code. ಒಂದೊಂದು ಸ್ಯಾರಿದಲ್ಲಿ ಬ್ಯೂಟಿಫುಲ್ ಪ್ರಿಟಿ ಲುಕ್ ಇದೆ. ಇದು ಬಂದ್ಬಿಟ್ಟು ಸರಿಗೆ ಚಮ್ಕಿ ಫುಲ್ ರಾಯಲ್ ಗ್ರ್ಯಾಂಡ್ ಲುಕ್ ಆಗಿ ಡಿಸ್ಪ್ಲೇ ಮಾಡ್ಬೋದು ನೀವು. ಈ ಸ್ಯಾರೀಸಲ್ಲಿ ಹ್ಯೂಜ್ ಮಾರ್ಜಿನು ಇಟ್ಬಿಟ್ಟು ನೀವು ಪ್ರಾಫಿಟ್ನ ನೋಡ್ಬೋದು. Next pattern grand look variety, royal and grand ಆಗಿ ಮದುವೆದಲ್ಲಿ ಈ ಥರ ಕಲೆಕ್ಷನ್ಸ್ ನಿಮಗೆ ಬೇಕು. ರಿಸೆಪ್ಷನಲ್ಲಿ, ಸ್ಟೇಜ್ ವೇರ್ ಪಾರ್ಟೀಸಲ್ಲಿನೂ ಈ ಥರ ಸ್ಯಾರೀಸ್ ಇವಾಗ ಸೌತಲ್ಲಿ ತುಂಬ ಡಿಮ್ಯಾಂಡೆಡ್ ಆಗಿದೆ. Half white with matte golden royal pattu border. ಇಲ್ಲಿ ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಆಗಿ ಫೇಸ್ ನಿಮಗೆ ರಿಚ್ ಲುಕ್ಕಲ್ಲಿ ಕೊಡೋ ಸರಿಗೆದಲ್ಲಿ ಈ ಥರ ನೀವು ನೋಡ್ಬೋದು. ಮೆಹಂದಿ ಕಲರ್ ಕಾಂಬಿನೇಷನ್ ವಿತ್ ನಿಮಗೆ tissue is the 8579 is the code. ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಪ್ರತಿ ಒಂದರಲ್ಲಿ ನಿಮಗೆ ಕಲರ್ಸಲ್ಲಿ ಕಲರ್ ಚಾರ್ಟ್ಸ್ ಬರುತ್ತೆ. ಮ್ಯಾನುಫ್ಯಾಕ್ಚರ್ಸ್ ಕೇಸರಿಯ ಡೀಲ್ ಮಾಡೋದು set to set, single piece ಇಲ್ಲ. ಸೊ ಎಲ್ಲ ನೀವು ಸೆಟ್ ಟು ಸೆಟ್ಟೇ ತಗೋಬೇಕು. ಡಾರ್ಕ್ ಪಿಂಕಿಶ್ ಕಲರಲ್ಲಿ ಚಂದ್ರಕೋರ್ ಪ್ಯಾಟರ್ನ್, ಮಹಾರಾಷ್ಟ್ರಾಸ್ ಫೇಮಸ್ ಸಾಡಿ ಇದು. ಈ ಥರ ನಿಮಗೆ ಇಲ್ಲಿ ನೋಡಿ ಫುಲ್ ಸಾರಿದಲ್ಲಿ ಚಂದ್ರಕೋರ್ ಅಂತ ಪ್ಯಾಟರ್ನ್ ಕೊಟ್ಟಿದ್ದಾರೆ. So red dark tomato cum maroon red ಕಾಂಬಿನೇಷನಲ್ಲಿ ಸರಿಗೆ ಕೊಟ್ಟಿದ್ದಾರೆ. ಇದು pastel Chand is the code. So full shining ಇರೋ ಸಾರಿ ಇದು. ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಥರ ಬಾರ್ಡರು ನಿಮಗೆ ತುಂಬ ಬ್ಯೂಟಿಫುಲ್ ಆಗಿದೆ. ಈ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ಇಲ್ಲಿ ನೋಡಿ ಈ ಥರ ಬರುತ್ತೆ ಸಾರಿ. ಇದು ಬಂದ್ಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿ ಹಾಕೊಂಡ್ರೆ ಸಖತ್ತಾಗಿರುತ್ತೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಂಡು Contact ಮಾಡ್ಬೋದು. Dark yellow with parrot green colour, one of the South Indian colour combination. Parrot green ಅಲ್ಲಿ ಡಾರ್ಕ್ ಯೆಲ್ಲೋ ಕಾಪರ್ ಬುಟ್ಟ, copper sari, full beautiful traditional look base, mountain cut border ಅಲ್ಲಿ ದೊಡ್ಡ border, bottle green with light parrot green ಅಂತ ಹೇಳ್ಬೋದು. ಸಾರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಇದರಲ್ಲಿ ಬ್ರಾಕೆಟ್ ಪ್ಯಾಟರ್ನಲ್ಲಿ ಬ್ಲೌಸ್ ಬಂದ್ಬಿಡುತ್ತೆ ಲೆಮನ್ ಯೆಲ್ಲೋ ಕಲರಲ್ಲಿ. ಒಂದೊಂದರಲ್ಲಿ ಎಲ್ಲ ಸ್ಯಾರಿದಲ್ಲಿ 630 ಮೀಟರ್ಸ್ ಬ್ಲೌಸ್ ಇದೆ. ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ನಿಮಗೆ ಬ್ರಾಕೆಟ್ is the code. ಒಂದೊಂದು ಸ್ಯಾರಿದಲ್ಲಿ ಡಿಫ್ರೆಂಟ್ ಕೋಡ್ ಇದೆ. ಕೋಡ್ ನೀವು ತಗೊಂಡು Contact ಮಾಡ್ಬೋದು. ನೆಕ್ಸ್ಟ್ ಪ್ಯಾಟರ್ನ್ ಲ್ಯಾವೆಂಡರ್ ಕಲರಲ್ಲಿ ಎಲೆ ಬುಟ್ಟ ವರ್ಕ್ ಮಾಡಿದ್ದಾರೆ. ವೇವ್ಸ್ ಪ್ಯಾಟರ್ನ್ ಅಲ್ಲಿ ಗ್ರೀನ್ ಅಲ್ಲಿ, ಡಾರ್ಕ್ ಗ್ರೀನ್ ಅಲ್ಲಿ ನಿಮಗೆ ಕಾಂಬಿನೇಷನ್ ಅಲ್ಲಿ ಸರಿಗೆ ಕೊಟ್ಟಿದ್ದಾರೆ. ತುಂಬ ಲೈಟ್ ವೆಯ್ಟ್ ಸಾಫ್ಟ್ ಸಿಲ್ಕ್ ಅಲ್ಲಿ ಕಾಂಜೀವರಂ ಪ್ಯಾಟರ್ನ್. ಇದೂ ಕಾಂಜೀವರಂ ವೆರೈಟೀಸ್ ಅಲ್ಲಿ ಬಂದ್ಬಿಡುತ್ತೆ. ಸ್ವಲ್ಪ ಲೈಟ್ ಆಗಿ ಬೇಕು, ದೊಡ್ಡವರು ಈ ಥರ ಕಲೆಕ್ಷನ್ಸ್ನ ಸೆಲೆಕ್ಟ್ ಮಾಡ್ತಾರೆ. ಇದು ಬಂದ್ಬಿಟ್ಟು dairy silk is the code. So ಈ ಕೋಡಲ್ಲಿ ಈ ಪ್ಯಾಟರ್ನ್ ನಿಮಗೆ ಕಲರ್ ಆಪ್ಷನ್ಸು ಇದೆ. ಸೀಸನ್ ಟು ಸೀಸನ್ ಮದುವೆ, ಎಂಗೇಜ್ಮೆಂಟ್, ಟ್ರೆಡಿಷ್ನಲ್ ಗಿಫ್ಟಿಂಗ್ ಕೊಡೋಕ್ಕೆ ಈ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸಾಫ್ಟ್ ಸಿಲ್ಕ್ ಸ್ಯಾರಿ, ಸಿಲ್ವರ್ ಬುಟ್ಟ, ಮಿನಿ ಬುಟ್ಟ with maroon and magenta colour combination. ಈ ಥರ ಸರಿಗೆ ಬಂದ್ಬಿಡುತ್ತೆ. ಈ ಪ್ಯಾಟರ್ನ್ ಬೇಕು ಅನ್ನೋರು ನೀವು ಪರ್ಚೇಸ್ ಮಾಡ್ಕೋಬೋದು. ಪ್ರತಿಯೊಂದರಲ್ಲಿ ಈ ಥರ ವೆರೈಟೀಸ್, ಲೇಟೆಸ್ಟ್ ಡಿಸೈನ್ಸ್, ಕಲೆಕ್ಷನ್ಸ್ ನೀವು ಕಲೆಕ್ಷನ್ಸ್ನ ಸೆಟ್ ಟು ಸೆಟ್ ತಗೊಂಡು ಬೇಗ ನೀವು ಬಿಸ್ನೆಸ್ಸಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಕಡಿಮೆ ಬಜೆಟ್ ಅಂದರೆ ಸಿಲ್ಕ್, ರ್ಯಾಪಿಯರ್ ಸಿಲ್ಕ್ ಅಂದರೆ 150, 300 ರೂಪಾಯಿನಿಂದ silk latest Kanjeevaram variety, Banarasi, Paithani, Patola, chiffon, Banarasi ಎಲ್ಲ ನಿಮಗೆ, ಮಹಾರಾಷ್ಟ್ರಿಯನ್ ಸಾಡಿ, ಪ್ಯಾಥನಿ ಎಲ್ಲ ನಿಮಗೆ ಸಿಗ್ತಾ ಇದೆ. ಸೊ ಎಲ್ಲ ಸ್ಟೇಟ್ ವೆರೈಟೀಸ್. ಲಾಸ್ಟ್ ಪ್ಯಾಟರ್ನ್ ನಿಮಗೆ ಮಲ್ಟಿ ಬುಟ್ಟ ವರ್ಕ್, ಮೀನಾಕಾರಿ ಬುಟ್ಟ ವರ್ಕಲ್ಲಿ ಪ್ಯಾರೆಟ್ ಗ್ರೀನ್ ವಿತ್ ನಿಮಗೆ ಡಾರ್ಕ್ ಟೊಮ್ಯಾಟೊ ರೆಡ್ ಮಲ್ಟಿ ಕಲರಲ್ಲಿ ಮೀನಾ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ಸರಿಗೆದಲ್ಲಿ ಒಂದು ಪ್ಯಾಟರ್ನ್ ಮೀನಾ ಬುಟ್ಟ ಆ್ಯಂಡ್ ಬಾಡಿ ಪಾರ್ಟಲ್ಲಿ ಫ್ಲಾರಲ್ ಬುಟ್ಟ ಮೀನಾಕಾರಿ. ಸೊ ಈ ಸ್ಯಾರಿ ಮೀನಾ ಘರ್ಚೋಲಾ is the code. ಇಲ್ಲಿ ನೋಡಿ ಈ ಪ್ಯಾಟರ್ನ್, ಈ ಸ್ಯಾರಿ ಹಿಂಗಿರುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಈ ಸ್ಯಾರಿ ಬೇಕು ಅನ್ನೋರು ಈ ಪ್ಯಾಟರ್ನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಒಂದೊಂದರಲ್ಲಿ ಸ್ಯಾರಿದಲ್ಲಿ ನಿಮಗೆ ಮ್ಯಾಟ್ ಲುಕ್ಕಲ್ಲಿ ಹೆವಿ ಕಾನ್ಸೆಪ್ಟಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ, multi golden cum greenish colour ಪ್ಯಾಟರ್ನಲ್ಲಿ. So ಈ ಸ್ಯಾರೀಸಲ್ಲಿ ಮೀನಾಕಾರಿ ಇರಲಿ, ಸಿಲ್ವರ್ ಬುಟ್ಟ ಇರಲಿ, ಫ್ಲಾರಲ್ ಬುಟ್ಟ ಇರಲಿ, two tone shade soft silk ಇರಲಿ, ಶೈನಿಂಗಲ್ಲಿ ರಾಯಲ್ ರಿಚ್ ಲುಕ್ ಇರಲಿ, ಟಿಶ್ಯೂ ಪ್ಯಾಟರ್ನಲ್ಲಿ ಗ್ರ್ಯಾಂಡ್ ಲುಕ್ ಇರಲಿ, ಬುಟ್ಟ ವರ್ಕಲ್ಲಿ ಈ ಥರ ಮಿನಿ ಬುಟ್ಟ ವರ್ಕ್, ಡಾಟೆಡ್ ಬುಟ್ಟ, ಮೌಂಟೇನ್ ಕಟ್ ಬುಟ್ಟ ವರ್ಕ್, ಪ್ರತಿಯೊಂದು ಎಕ್ಸ್ಕ್ಲೂಸಿವ್ ವೆರೈಟೀಸ್ ಆಫ್ ಸ್ಯಾರೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನಿಂದ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ವಿಸಿಟ್ ಮಾಡಿದ್ರೆ ನಿಮಗೆ ಸಾಡಿ ಇರಲಿ, ಲೆಹಂಗಾ ಇರಲಿ, ಕುರ್ತಿ ಇರಲಿ, ಪೂನಮ್ ಸ್ಯಾರೀಸ್ನಿಂದ ಸಿಲ್ಕ್ ವೆರೈಟೀಸಲ್ಲಿ ಇನ್ನೂ ಎಷ್ಟೋ ವೆರೈಟೀಸ್ ಇದೆ. ನನ್ನ ಬ್ಯಾಕ್ ಸೈಡಲ್ಲಿ ನೀವು ಬಾಕ್ಸಸ್ ನೋಡ್ತಾ ಇದ್ದೀರಾ. ಈ ಬಾಕ್ಸಸ್ ಎಲ್ಲ ಕಾಂಜೀವರಂ ಪ್ಯಾಟರ್ನಿಂದ, ಬನಾರಸಿನಿಂದ ನಮ್ಮ ಹತ್ರ ಒಂದೊಂದಕ್ಕೆ ಕ್ಯಾಟ್ಲಾಗ್ ಬೇಸ್ ಬಂದ್ಬಿಡುತ್ತೆ. ಕ್ಯಾಟ್ಲಾಗಲ್ಲಿ ನಿಮಗೆ ಒಂದೊಂದು ಸ್ಯಾರಿ ಸೆಟ್ಟು ನೀವು ನೋಡಿಬಿಟ್ಟು ಫೋಟೋ ಕಾಪೀಸ್ ತೋರಿಸೇ ನೀವು ಸೆಲ್ ಮಾಡ್ಬೋದು. ಸ್ಯಾರಿ ಓಪನ್ ಮಾಡೋ ಅವಶ್ಯಕತೆನೇ ಇಲ್ಲ. So Kesaria manufacturers catalogue, non catalogue ಬೇಸಲ್ಲಿ ನಿಮಗೆ 3000 ಒಳಗಡೆ ಎಕ್ಸ್ಕ್ಲೂಸಿವ್ ಸಿಲ್ಕ್ ವೆರೈಟೀಸ್ ಕೊಡ್ತಾ ಇದ್ದಾರೆ. 20-25 ಸಾವಿರ 50,000ಕ್ಕೂ ನೀವೊಂದು ಶಾಪು ಇಲ್ಲ ನೀವು ಶೋರೂಮ್ ನೀವು ಟ್ರೈ ಮಾಡ್ಬೋದು. ನಿಮಗೆ ಶಾಪ್ ನಿಮಗೆ ಓನ್ ಪ್ರಾಪರ್ಟಿ ಇದೆ, ಕನ್ವರ್ಟ್ ಮಾಡ್ಬೋದು. ಆ್ಯಂಡ್ ನೀವು ಪ್ಲ್ಯಾನ್ ಮಾಡ್ಬೋದು. ರಿಟೈರ್ಡ್ ಆಗಿದ್ದೀರಾ ಅಂದರೆ ಬಟ್ಟೆ ವ್ಯಾಪಾರದಲ್ಲಿ ಟೈ ಅಪ್ ಮಾಡಿ ಕಡಿಮೆ ಬಜೆಟಲ್ಲಿ ತುಂಬ ಡಬಲ್ ಕ್ವಾಂಟಿಟಿ, ಕ್ವಾಲಿಟಿ ಇಶ್ಯೂಸ್ ಇಲ್ಲ ನಿಮಗೆ. ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಮಾಡಿಸ್ಕೊಡ್ತಾ ಇದ್ದಾರೆ. 7 to 8 ಡೇಸಲ್ಲಿ ನಿಮಗೆ ಬಂದುಬಿಡುತ್ತೆ. And cash on delivery available ಇದೆ. ನೀವು ಔಟ್ ಆಫ್ ಇಂಡಿಯಾದಲ್ಲಿ ಇದ್ದೀರಾ ಅನ್ನೋರ್ಗೇನು ಸಿ ಸರ್ವಿಸಸ್, ಕಾರ್ಗೋ ಸರ್ವಿಸಸ್ ಕೊಡ್ತಾ ಇದ್ದಾರೆ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಬಂದರೆ ಆ್ಯಂಡ್ ಅನ್ಕೌಂಟಬಲ್ ವೆರೈಟೀಸ್ ಪ್ರತಿಯೊಂದು ಸೆಗ್ಮೆಂಟಲ್ಲಿ ನೀವು ನೋಡ್ಬೋದು. ನೀವು ಬರೋಕ್ಕಾಗಲಿಲ್ಲ ಅನ್ನೋರು ವೀಡಿಯೋ ಕಾಲಿಂಗ್ ಮೂಲಕನೂ ವೀಡಿಯೋ ನೋಡಿಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಆನ್ಲೈನ್ ಟೀಮ್ನ ಸೇಲ್ಸ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಎಲ್ಲರ ಹತ್ರ ಶೇರ್ ಮಾಡಿಕೊಂಡು ನೀವು ಆರ್ಡರ್ ಪ್ಲೇಸ್ ಮಾಡಿ ಎಂಜಾಯ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ಸ್ ಜೊತೆ. ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿನಿಂದ ವೀಡಿಯೋ ನೋಡ್ತಾ ಇದ್ದೀರಾ. Keep supporting me till then. Take care, bye. ಧನ್ಯವಾದಗಳು.